ನಮಸ್ಕಾರ ವೀಕ್ಷಕ ಬಾಂಧವರಿಗೆ Desi vaastuವಿಗೆ ಸ್ವಾಗತ ಸುಸ್ವಾಗತ. ನಾನು ಶ್ರೀ ನರಸಪ್ಪ ಕಮತಗಿ, Desi vaastu ತಜ್ಞರು ಮತ್ತು ಸಲಹೆಗಾರರು. ಇವತ್ತಿನ ಒಂದು ವಿಚಾರ ಭಾಳಷ್ಟು ಜನತೆಗೆ ಒಂದು ಗೊಂದಲ ಇದೆ. ಅದು ಮನೆಯ ಬಾಗಿಲುಗಳ ವಿಚಾರದಲ್ಲಿನೂ ಕೂಡ ಒಂದೊಂದು ಗೊಂದಲಗಳು ಇರುತ್ತವೆ. ಸೊ ಅದು ಈ ನೀಚ ಸ್ಥಾನದಲ್ಲಿ ಬರುತ್ತೆ, ಈ ಬಾಗಿಲು ಇಲ್ಲಿಟ್ಟರೆ ನೀಚ ಉಚ್ಚ ಸ್ಥಾನದಲ್ಲಿ ಬರುತ್ತೆ, ಯಾವ ರೀತಿ ಏನು ಅನ್ನುವಂಥದ್ದನ್ನು ತಿಳಿಸ್ಕೊಡಿ ಅಂತ ಹೇಳಿದರು. ಸೊ ಯಾರು ಹೊಸದಾಗಿ ನಮ್ಮ ಕಾರ್ಯಕ್ರಮ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಸಂಪೂರ್ಣವಾಗಿ ಮಾಹಿತಿಯನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ಬೇರೆಯವರಿಗೆ ಕೂಡ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ವಾಸ್ತು ಸಂಬಂಧಿ ಹೆಚ್ಚಿನ ಮಾಹಿತಿ ಬೇಕಂದರೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಎರಡು ಮೂರು ನಿಮಿಷ ನಿಮಗೆ ಫ್ರೀ ಸಜೆಷನ್ ಇರುತ್ತೆ, ಕಾಲ್ ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಳಬಹುದು ಎನ್ನುತ್ತಾ ಬನ್ನಿ ಒಂದು ವಿಚಾರವನ್ನು ತಿಳಿದುಕೊಳ್ಳೋಣ. ಸೊ ಸಾಮಾನ್ಯವಾಗಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಓಕೆ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಸೊ ಸಿಟೌಟು, kitchen, ಬೆಡ್ರೂಮು, ಇದೊಂದು ಬೆಡ್ರೂಮ್. ಅದೇ ರೀತಿ ಪಶ್ಚಿಮದಲ್ಲಿ ಅಟ್ಯಾಚ್ಡ್ ಟಾಯ್ಲೆಟು ಮತ್ತು ಬಾತ್ರೂಮು. ಸೊ ಇಲ್ಲಿ ಇವತ್ತಿನ ಕನ್ಸೆಪ್ಟ್ ಏನಪ್ಪ ಅಂತಂದರೆ, ಭಾಳಷ್ಟು ಜನರಿಗೆ ಸರ್ ಇಲ್ಲಿ ಪೂರ್ವದಲ್ಲಿ ಬಾಗಿಲು ಇಟ್ಟಾಗ ಈ ಒಂದು ಸಿಟೌಟ್ಗೆ ಇದು ಪೂರ್ವ ಆಗ್ನೇಯ ಆಗತ್ತೆ, ಇದು ಹೇಗೆ ಅನ್ನುವಂಥದ್ದನ್ನು ಭಾಳಷ್ಟು ಜನರಿಗೆ ಗೊಂದಲ ಇದೆ ಅನ್ನುವಂಥದ್ದು. ನಿಮಗೂ ಕೂಡ ಈ ಸಂಶಯ ಅಥವಾ ಅನುಮಾನ ಸಂದೇಹ ಬಂದಿರುತ್ತೆ, ಆದರೆ ಅದು ಸಮಯ ಸಿಕ್ಕಿರೋದಿಲ್ಲ, ಕೇಳಬೇಕಂತ ಸಮಯ ಸಿಕ್ಕಿರಲ್ಲ, ಅಥವಾ ನಿಮಗೆ ಸರಿಯಾದ ಮಾರ್ಗದರ್ಶನ ನೀಡದೇ ಇರುವಂಥ ವ್ಯಕ್ತಿಗಳು ಇರ್ಬೋದು. ಸೊ ಇಲ್ಲಿ ನನ್ನ ಪ್ರಕಾರ, ನನ್ನ ಒಂದು ವಿಚಾರಧಾರೆಯಲ್ಲಿ, ನನ್ನ ಒಂದು ವಾಸ್ತು ಅನುಭವದಲ್ಲಿ ನಾನು ಕಂಡುಕೊಂಡಂಥ ವಿಚಾರಧಾರೆಗಳನ್ನು ಮಾತ್ರ ತಮ್ಮ ಮುಂದೆ ಇಡ್ತಾ ಇದ್ದೀನಿ ಅನ್ನುವಂಥದ್ದು. ಸೊ ಅದೇ ರೀತಿ ಇಲ್ಲಿ ಅಡುಗೆ ಮನೆ kichen, ಇದು ಕಿಚನ್ನಿಗೆ ಸಾಮಾನ್ಯವಾಗಿ ಒಂದು ಹಿತ್ತಲ ಬಾಗಿಲು ಅಂತ ಅನ್ಕೋಬಹುದು ಅಥವಾ ಯುಟಿಲಿಟಿಗೆ ಡೋರ್ ಅಂತ ಕೊಟ್ಟಿರ್ತಾರೆ. ಸೊ ಇದು ಈ ಕೋಣೆಯ ನೈಋತ್ಯ ಆಯಿತು ಅಲ್ವಾ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂದಾಗ ನೈಋತ್ಯ ಆಯಿತು. ಅದರ ಜೊತೆಯಲ್ಲಿ ಇನ್ನೊಂದು ಉತ್ತರಕ್ಕೆ ಒಂದು ಬಾಗಿಲ ಕೊಟ್ಟಿದ್ದೀವಿ. ಉತ್ತರಕ್ಕೆ ಬಾಗಿಲ ಕೊಟ್ಟಾಗ ಈ ಟೋಟಲ್ ಪಡಸಾಲೆಯ ಉತ್ತರ ವಾಯುವ್ಯ ಬಾಗಿಲ ಅಂತ ಹೇಳಿ ಬಹಳಷ್ಟು ಜನರಿಗೆ ಕನ್ಫ್ಯೂಷನ್ಸ್ ಇದೆ. ಬಹಳಷ್ಟು ಜನರಿಗೆ ಇದು ಹೌದೋ ಅಲ್ವೋ ಅಥವಾ ಎಷ್ಟು ಇದು ಇದು ಎಷ್ಟು ಸಮಂಜಸ ಅನ್ನೋದನ್ನು ಬಹಳಷ್ಟು ಜನರಿಗೆ ಇದ್ರ ಬಗ್ಗೆ ಗೊಂದಲ ಇದೆ. ಸೊ ಆ ಗೊಂದಲವನ್ನು ನಿವಾರಣೆ ಮಾಡೋದಕ್ಕೋಸ್ಕರನೇ ಇವತ್ತಿನ ಒಂದು ವಿಡಿಯೋದ ಉದ್ದೇಶ. ಓಕೆ, ಸೊ ನಾನು ಅದನ್ನು ಕ್ಲಿಯರ್ ಮಾಡಿಬಿಡ್ತೀನಿ. ಇದು ಟೋಟಲ್ ಇದು ಆಯ, ಇದು ಓಕೆ, ಇದೇನಿದೆಯಲ್ಲ ಆಯ, ಆಯದ ಗೋಡೆ ಅನ್ನುವಂಥದ್ದು. ಯಾವುದೇ ಕಾರಣಕ್ಕೂ ಆಯದ ಗೋಡೆ ಬಿಟ್ಟು ಬಾಗಿಲನ್ನು ಇಡಬಾರ್ದು. ಅಥವಾ ಇಷ್ಟು ಕಟ್ ಮಾಡಿಬಿಟ್ಟು ಇಲ್ಲಿ ಬಾಗಿಲ ಮೇನ್ ಡೋರ್ ಇಡೋದು, ಅಥವಾ ಇಲ್ಲಿ ಏನಾದರೂ ಕಟ್ ಮಾಡಿಬಿಟ್ಟು ಇಲ್ಲಿ ಮೇನ್ ಡೋರ್ ಇಡೋದು ಮಾಡಬೇಡಿ. ದಯವಿಟ್ಟು ಮನೆ ಚೌಕಾಕಾರವಾಗಿ ಅಥವಾ ಆಯತಾಕಾರವಾಗಿ ಮಾಡಿಕೊಂಡು ಆಯದ ಬೀಮ್, ಆಯದ ಬೀಮ್ ಬಂದಿರುತ್ತಲ್ಲ, ಬೇಸ್ಮೆಂಟ್ ಬೀಮ್ ಬಂದಿರುತ್ತೆ ನೋಡಿ, ಆ ಬೇಸ್ಮೆಂಟ್ ಬೀಮ್ ಮೇಲೇ ಮೇನ್ ಡೋರು ಬರಬೇಕು. ಇದು ನೋಡಿ, ಇಲ್ಲಿ ನಾವು ಮನೆಯ ಲೆಕ್ಕ ತೆಗೆದುಕೊಳ್ಳಬೇಕು, ಈ ಸಿಟ್ಔಟ್ ಲೆಕ್ಕ ತಗೋಬಾರ್ದು. ಆಯದ ಮೇಲೆ ಯಾವಾಗ ಬಾಗಿಲ ಇಡ್ತೀವಿ ಟೋಟಲ್ ಮನೆಯ ಲೆಕ್ಕ ತೆಗೆದುಕೊಳ್ಳಬೇಕು. ಇದೊಂದು ನೆನಪಿಟ್ಕೊಂಬಿಡಿ, ತಲೆಯಲ್ಲಿ ಇಟ್ಕೊಂಬಿಡಿ ದಯವಿಟ್ಟು. ಇದು ಆಯದ ಮೇಲೆ ಬಂದಿದೆ, ಇದು ಆಯದ ಮೇಲೆ ಬಂದಿದೆ, ಇದು ಆಯದ ಮೇಲೆ ಬಂದಿದೆ. ಸೊ ಅದಕ್ಕೋಸ್ಕರ ಈ ಒಂದು ಮನೆಗೆ ಒಂದು ಡೋರು, ಎರಡು ಡೋರು, ಮೂರು ಡೋರ್ ಆಯಿತು. ಮನೆಗೆ ಮೂರು ಬಾಗಿಲು ಇರಬಾರ್ದು ಅನ್ನುವಂಥದ್ದು, ಎರಡೇ ಬಾಗಿಲಿದ್ರೆ ಒಳ್ಳೆಯದು. ಸೊ ಇದನ್ನ ಎಕ್ಸಾಂಪಲ್ ಕೊಡೋದಕ್ಕೋಸ್ಕರ ನಿಮಗೆ ಮೂರು ಬಾಗಿಲನ್ನು ತೋರಿಸಿದ್ದೀನಿ. ಎರಡೇ ಬಾಗಿಲು ಎಂಟ್ರೆನ್ಸ್ಗೆ ಎರಡೇ ಬಾಗಿಲು ಇರಬೇಕು, ಅಥವಾ ಒಂದೇ ಬಾಗಿಲಿದ್ರೆ ಶ್ರೇಷ್ಠ, ಅಥವಾ ನಾಲ್ಕು ಬಾಗಿಲು ಇರ್ಬೋದು, ಏನು ಸಮಸ್ಯೆ ಇಲ್ಲ. ಆದರೆ ಇದು ಪಡಸಾಲೆಯ ಉತ್ತರ ವಾಯುವ್ಯ ಅನಿಸಿದರೂ ಕೂಡ ಆಯದ ಮೇಲೆ ಇರೋದ್ರಿಂದ ಒಟ್ಟು ಮನೆಯ ಲೆಕ್ಕಕ್ಕೆ ಇದು ಉತ್ತರ, ಇದು ಒಟ್ಟು ಮನೆಯ ಲೆಕ್ಕಕ್ಕೆ ದಕ್ಷಿಣ. ಸೊ ಹೀಗಾಗಿ ಈ ಒಂದು ವಿಚಾರ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಯಾವುದೇ ಕಾರಣಕ್ಕೂ ಕನ್ಫ್ಯೂಸ್ ಮಾಡ್ಕೋಬೇಡಿ. ಈ ಅಗ್ನಿ ಮೂಲೆಯ ನೈಋತ್ಯಕ್ಕೆ ಬಂದಿದೆ ಅನ್ನುವಂಥದ್ದು ತಲೆಯಲ್ಲಿ ತೆಗೆದುಬಿಡಿ. ಸೊ ಅದಕ್ಕೋಸ್ಕರ ಈ ಒಂದು ವಿಚಾರ, ಈ ವಿಚಾರ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ದಯವಿಟ್ಟು ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ ಮತ್ತು ಬೇರೆಯವರು ಕೂಡ ಶೇರ್ ಮಾಡಿ. ಮತ್ತೊಂದು ಹೊಸ ಸಂಚಿಕೆ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.